Kolar ಜಿಲ್ಲೆಯಲ್ಲಿ ಬಹಳಷ್ಟು ದಲಿತ ಯುವಕರು ಬುದ್ಧಿವಂತರಾಗಿದ್ದು ಅವರನ್ನ ಸ್ವಯಂ ಉದ್ಯಮಿಗಳನ್ನಾಗಿಸಲು Dalit Indian Chambers of Commerce and Industries ರವರ ಆಶ್ರಯದಲ್ಲಿ ದಲಿತ ಉದ್ದಿಮೆದಾರರ ಕೋಲಾರ ಜಿಲ್ಲಾ ಸಮಾವೇಶ ನಡೆಸಲಾಯಿತು ಎಂದು ಕೋಆರ್ಡಿನೇಟರ್ ನಾರಾಯಣಸ್ವಾಮಿ ತಿಳಿಸಿದರು. ನಗರ ಹೊರವಲಯದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಉದ್ದಿಮೆದಾರರ ಜಿಲ್ಲಾ ಮಟ್ಟದ ಸಮಾವೇಶದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದಲಿತ ಸಮುದಾಯದವರು ಉದ್ದಿಮೆ ಆರಂಭಿಸಲು ಎದುರಾಗುವ ಸಮಸ್ಯೆಗಳ ಬಗ್ಗೆ ಸಮಾವೇಶದಲ್ಲಿ ಚರ್ಚಿಸಲಾಯಿತು. ಉದ್ದಿಮೆದಾರರಾಗಲು ಬಯಸುವವರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಲಾಯಿತು ಅಂತ ತಿಳಿಸಿದರು. ಬಳಿಕ ಉದ್ಯಮಿ ಮಾರ್ಜೇನಹಳ್ಳಿ ಬಾಬು ಮಾತನಾಡಿ, ದಲಿತರಿಗೆ ಹಂಚಿಕೆ ಮಾಡಬೇಕಾದ ಭೂಮಿ ಹಂಚಿಕೆಯಲ್ಲಿ ಅಧಿಕಾರಿಗಳು ಮೋಸ ಮಾಡಿದ್ದು ಸಮರ್ಪಕವಾಗಿ ಹಂಚಿಕೆ ಆಗಿಲ್ಲ. ನಿವೇಶನಗಳಿಗೆ ಅರ್ಜಿ ಹಾಕದ ಕಾರಣ ಒಂದಾದ್ರೆ ಮೀಸಲಾತಿ ನೀಡುವಲ್ಲಿ ತಾರತಮ್ಯ ತೋರಿ ಬೇರೆಯವರಿಗೆ ಹಂಚಿಕೆ ಮಾಡಲಾಗಿದೆ ಅಂತ ಆರೋಪಿಸಿದ್ರು. ಜಿಲ್ಲೆಯಲ್ಲಿ ದಲಿತರಿಗೆ ಮೀಸಲಿಟ್ಟಿರುವ ಉಳಿಕೆ ಜಾಗ ಹಂಚಿಕೆ ಮಾಡಲು ಆದೇಶ ಆಗಿದ್ದು, ಜಿಲ್ಲೆಯ ದಲಿತ ಯುವಕರು ನಿರುದ್ಯೋಗಿಗಳಾಗಿದ್ದು ಉದ್ಯಮಗಳನ್ನ ಪ್ರಾರಂಭ ಮಾಡುವ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಆರ್ಥಿಕವಾಗಿ ಸಬಲರಾದಾಗ ಮಾತ್ರ ನಮಗೂ ಸಮಾನತೆ ಸಿಗಲಿದೆ ಅಂತ ಹೇಳಿದ್ರು. ಇನ್ನು ಉದ್ಯಮಿ ಚನ್ನಕೃಷ್ಣಪ್ಪ ಮಾತನಾಡಿ, ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇಂತಹ ಸಮಾವೇಶಗಳು ನಡೀಬೇಕು. ರಾಜ್ಯದ ಜಿಲ್ಲೆಗಳಲ್ಲಿ ದಲಿತರಿಗೆ ಸಿಗಬೇಕಾದ ಭೂಮಿ ಹಂಚಿಕೆಯಲ್ಲಿ ಮೋಸ ಆಗಿದ್ದು, ಅರ್ಹ ದಲಿತ ಉದ್ಯಮಿಗಳಿಗೆ ಭೂಮಿ ಸಿಗುವಂತೆ ಸರ್ಕಾರ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ರು. ಸಮಾವೇಶದಲ್ಲಿ ಉದ್ಯಮಿ ನಾಗೇಶ್ ಸೇರಿದಂತೆ ಹಲವಾರು ಉದ್ಯಮಿಗಳು ಹಾಗೂ ಹಲವು ಇಲಾಖಾ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ಸಿಗುವ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ವಿವರಣೆ ನೀಡಿದ್ರು. ಸುಮಾರು 150ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ರು.
ದಾರರ ಸಮಾವೇಶ ಅತ್ಯಂತ ಯಶಸ್ವಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ನಡೆದಿದೆ. ಇದು ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಡಿಬೇಕು. ಏನೋ ಭೂಮಿ ಹಂಚಿಕೆಯಿಂದ ಹಿಡಿದು ಮೂಲ ಅಸ್ಪೃಶ್ಯರಿಗೆ ಮೋಸ ಆಗಿದೆ ಈ ಜಿಲ್ಲೆನಲ್ಲಿ. ಈ ಜಿಲ್ಲೆನಲ್ಲಿ ಇಲ್ಲೂ ಆಗಿದೆ, ಬೆಂಗಳೂರಲ್ಲೂ ಆಗಿದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು ಕೂಡ ಮೀಸಲಾತಿ ಸರಿಯಾಗಿ ಫಾಲೋ ಅಪ್ ಮಾಡಿಲ್ಲ. ಅಸ್ಪೃಶ್ಯರಲ್ಲೇ ಸ್ಪೃಶ್ಯರಿಗೆ ಜಾಸ್ತಿ ಮೀಸಲಾತಿಯನ್ನು ಪಡ್ಕೋತಾ ಇದ್ದಾರೆ. ಇದನ್ನು ತಡೆದು ಮೂಲ ಅಸ್ಪೃಶ್ಯರಿಗೆ ಕೈಗಾರಿಕೋದ್ಯಮಗಳಾಗೋದಕ್ಕೆ ಹೆಚ್ಚು ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಇದೊಂದು ಗಂಭೀರವಾದಂಥ ವಿಚಾರ. ಯಾಕೆಂದರೆ ಅಸ್ಪೃಶ್ಯರಲ್ಲೇ ಸ್ಪೃಶ್ಯರೇ ಜಾಸ್ತಿ ಅದನ್ನು ಮೀಸಲಾತಿಯನ್ನು ಕಬಳಿಸ್ತಾರಂಥ ಇಂಥ ಸಂದರ್ಭದಲ್ಲಿ.
ಏನು ಇದುವರೆಗೂ ಕೂಡ ಜಾಗ ಮಂಜೂರಾಗಿದೆಯೋ ಆ ಜಾಗ ಎಷ್ಟು ಉಳಿಕೆ ಇದೆ ಅದು ಕೂಡ ಇವತ್ತು ಮಂಜೂರು ಆಗಬೇಕಂತ ಸರ್ಕಾರ ಆದೇಶ ಮಾಡಿದೆ. ಇದುವರೆಗೂ ಎಷ್ಟು ಜಾಗಗಳು ಮಂಜೂರಾಗಿರಲ್ಲ, ಉಳಿಕೆ ಎಷ್ಟಿದೆಯೋ ಎಲ್ಲ ಕೂಡ ಇವತ್ತು ರಿಸರ್ವೇಷನ್ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ಕೋಲಾರ ಜಿಲ್ಲೆನಲ್ಲಿ ಎಲ್ಲ ಕೂಡ ಬುದ್ಧಿವಂತರು, ಎಲ್ಲ ನಿರುದ್ಯೋಗಿಗಳಿದ್ದಾರೆ ಇವತ್ತು. ಅದಕ್ಕೆಲ್ಲ ಕೂಡ ಈ ಸರ್ಕಾರದ ಸೌಲಭ್ಯಗಳನ್ನು ಬಳಸ್ಕೊಂಡು ಎಲ್ಲರೂ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು. ಮತ್ತೆ ಏನಿವತ್ತು ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದಾರೆ, ಯಾವಾಗ ನಾವು ಆರ್ಥಿಕವಾಗಿ ಸಬಲರಾಗ್ತಿರೋ ಅವತ್ತೆಲ್ಲ ಕೂಡ ಈ ಜಾತಿ ವ್ಯವಸ್ಥೆ, ಅಸಮಾನತೆ ಹೋಗಿ ಸಮಾನತೆ ಸಿಗಲಿ ಅಂದ್ಬಿಟ್ಟು ಬಯಸ್ತಾ ಇವತ್ತು ಈ
Dalit Indian Chambers of Commerce and Industries ಏನಿವತ್ತು ಈ ಭಾರತೀಯ ದಲಿತ ಉದ್ಯಮಿದಾರರ ಮಂಡಳಿ ಸಮಾವೇಶವನ್ನು ಹಮ್ಮಿಕೊಂಡಿತ್ತು.
Babanna Manjanna.
ನವ ಉದ್ಯಮಿಗಳನ್ನು ಮುನ್ನೆಲೆಗೆ ತರುವ ವಿಧಾನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ದಿವಸದ ಕಾರ್ಯಕ್ರಮಕ್ಕೆ ನವೋದ್ಯಮಿಗಳು ಸುಮಾರು ಒಂದು 100ರಿಂದ 150 ಜನ ಆಗಮಿಸಿದರು. ಹಾಗೆಯೇ ಮುಂದಿನ ದಿನಗಳಲ್ಲಿ ಇವಾಗ ಏನು 100 ಜನ ಇದ್ದಾರೆ ಉದ್ಯಮಿದಾರರು, ನೆಕ್ಸ್ಟ್ ವರ್ಷ ಇನ್ನೂ ಒಂದಷ್ಟು 100 ಜನಕ್ಕೆ ಇನ್ನೊಂದಷ್ಟು 100 ಜನ ಉದ್ಯಮಿದಾರರಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ದಲಿತ ಯುವಕರಲ್ಲಿ ಸಂದೇಶವನ್ನು ಕಳಿಸಿ ಹೇಳ್ಬೇಕಂತ ಮಾಡಿದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಣ್ಯರು ಬಂದು ಕಾರ್ಯಕ್ರಮ.